ಜೀವ ಉಳಿಸಲು ರಕ್ತದಾನ ಸಹಕಾರಿ ಬೀಡಾ ಶ್ರೀನಿವಾಸ್ ತುರ್ತು ಸಭೆಯಲ್ಲಿ ಇನ್ನೊಬ್ಬರ ಜೀವ ಉಳಿಸಲು ಕಾರಣವಾಗುವ ರಕ್ತವನ್ನು ದಾನ ಮಾಡುವುದು ಅತ್ಯಂತ ಶ್ರೇಷ್ಠ ಕಾರ್ಯಗಳಲ್ಲಿ ಒಂದಾಗಿದೆ ಎಂದು ರಾಜ್ಯ ದಲಿತ ಸೇನೆಯ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್ ಹೇಳಿದ್ದಾರೆ ಪಟ್ಟಣದಲ್ಲಿ ದಲಿತ ಸೇನೆಯ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ರಕ್ತದಾನ ಶಿಬಿರ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು ಚೌಡರೇಟ್ ಅವರ ಹಬ್ಬದ ಪ್ರಯುಕ್ತ ಉನ್ನತ ಶಿಕ್ಷಣ ಸಚಿವರು ಹಾಗೂ ಅವರ ಸಹೋದರ ಬಾಲಾಜಿ ಅವರು ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದ್ದು ಈ ಒಂದು ಕಾರ್ಯಕ್ರಮ ದಲಿತರು ಸೇರಿದಂತೆ ಕಾರ್ಯಕರ್ತರು ಸೇರಿದಂತೆ ರಕ್ತದಾನಿಗಳು ಸ್ವಯಂ ಪ್ರೇರಿತರಾಗಿ ಆಗಮಿಸಿ ರಕ್ತದಾನ ಮಾಡುವ ಮೂಲಕ ಅಮೂಲ್ಯವಾದ ಜೀವ ಉಳಿಸುವ ಕೆಲಸಕ್ಕೆ ಕೈಜೋಡಿಸುವಂತೆ ಮಾಡಿದ್ದಾರೆ ವರದಿ ಎಸ್ ನಂದಿ ಜೈ ಭೀಮ್ ಜೈ ರಕ್ತದಾನ ಶಿಬಿರ ಮೊದಲನೆಯದಾಗಿ ಪತ್ರಿಕಾ ಮಾಧ್ಯಮದವರಿಗೆ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಉಚಿತ ರಕ್ತದಾನ ಸಂಸ್ಕೃತಿಯಿಂದ ಹಾಗೂ ಅಭಿನಂದನೆಗಳನ್ನು ಅಭಿವೃದ್ಧಿ ಪತ್ರಿಕಾ ಮಾಧ್ಯಮದವರಿಗೆ ವಿಚಾರ ಏನಂದರೆ ನಮ್ಮ ಎ ಚೌರ್ರೆಡ್ಡಿ ಅಪ್ಪಾಜಿ ಅವ್ರದ್ದು ಎಂಬತ್ತೆಂಟನೇ ಹುಟ್ಟು ಹಬ್ಬ ಇರೋದ್ರಿಂದ ಅಣ್ಣ ಬಾಲಾಜಿ ಅಣ್ಣ ಹಾಗೂ ನಮ್ಮ ಸುಧಾಕರಣ್ಣ ರಕ್ತದಾನ ಶಿಬಿರವನ್ನು ಏರ್ಪಡಿಸ್ತಾರೆ ಸ್ಥಳ ಬಂದು ಕಿಶೋರ್ ಯುದ್ಧ ಭವನ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟವರೆಗೂ ಆ ಒಂದು ರಕ್ತದಾನ ಶಿಬಿರವನ್ನು ನಡೀತಾ ಇರುತ್ತೆ ಆ ಒಂದು ರಕ್ತದಾನ ಶಿಬಿರಕ್ಕೆ ನನ್ನ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಉಚಿತ ರಕ್ತದಾನ ಸಂಸ್ಥೆ ಪದ ರಕ್ತದಾನಿಗಳು ಹಾಗೂ ದಲಸೇನೆ ಎಲ್ಲ ಚಿಂತಮ್ಮ ತಾಲೂಕಲ್ಲಿರುವ ದಲಸೇನೆ ಪದಾಧಿಕಾರಿಗಳು ಎಲ್ಲರೂ ದಿನಾಂಕ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಆ ಒಂದು ಶಿಬಿರದಲ್ಲಿ ನಾವೆಲ್ಲರೂ ಸೇರಿಕೊಂಡು ಒಂದು ರಕ್ತ ರಕ್ತದಾನವನ್ನು ಮಾಡೋಣ ಆ ಒಂದು ರಕ್ತದಾನ ಮಾಡೋದ್ರಿಂದ ಇನ್ನೊಬ್ಬರು ಪ್ರಾಣವನ್ನು ಉಳಿಸ್ತೀವಿ ಇದು ಈ ಪ್ರಾಣ ಉಳಿಸೋದಕ್ಕನ್ನು ಬೇರೆ ನಾವು ಈ ಏನು ಮಾಡೋಕ್ಕಾಗಲ್ಲ ಆ ಒಂದು ಇದರಿಂದ ಎಲ್ಲರೂ ಇಪ್ಪತ್ತೊಂದು ತರಕಾರಿ ಸೇರಿಬಿಟ್ಟು ನಾವನ್ನು ಒಂದು ರಕ್ತದಾನ ಮಾಡಿ ಪ್ರಾಣ ಉತ್ಸ ಕಾರ್ಯಕ್ರಮ ಮಾಡೋಣ ಎಲ್ಲ ನನ್ನ ರಕ್ತದಾನ ರಕ್ತದಾನಿಗಳ ಮತ್ತು ದೆಲೆ ಪದಾಧಿಕಾರಿಗಳಿಗೆ ಮಾಡಬೇಕಾಗಿ ಅವ್ರನ್ನ ಅಭಿನಂದಿಗಳನ್ನು ತಿಳಿಸ್ತೀನಿ ಮಾಡಬೇಕು ಅಂತ ಒಂದು ವಿಚಾರ ಏನಂದರೆ ನಾನು ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಉಚಿತ ರಕ್ತದಾನ ಸಮಸ್ಯೆಯನ್ನು ಮೂವತ್ತು ಹನ್ನೊಂದು ಎರಡು ಸಾವಿರ ಎಂಟರಲ್ಲಿ ನಾನು ಒಂದು ಟ್ರಸ್ಟನ್ನು ಪ್ರಾರಂಭ ಮಾಡ್ತೀನಿ ಟ್ರಸ್ಟು ಪ್ರಾರಂಭ ಮಾಡಿದ ಮೇಲೆ ಆವಾಗ ಎರಡು ಸಾವಿರ ಎಂಟರಲ್ಲಿ ನಮ್ಮ ನಗರಸಭೆ ಅಧ್ಯಕ್ಷರಾದ ಎನ್ ಸ್ವಾಮಿ ಅಧ್ಯಕ್ಷರಾಗಿದ್ದಾಗ ನಾನು ವೆಂಕಟಸ್ವಾಮಿ ಅವರ ಹತ್ರ ಹೋಗಿ ಡಿಸ್ಕಸ್ ಮಾಡ್ತೀನಿ ಸ್ವಾಮಿಯವರೇ ನಾನು ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಉಚಿತ ರಂಗ ಸಮಸ್ಯೆ ಟ್ರಸ್ಟನ್ನು ಓಪನ್ ಮಾಡಿಸಿದ್ದೀನಿ ಇದನ್ನು ಉದ್ಘಾಟನೆ ಮಾಡಬೇಕು ನನ್ನ ಅಣ್ಣ ಡಾಕ್ಟರ್ ರಂಜು ಸುಧಾಕರ್ ಹತ್ರ ಹೋಗ್ಬಿಟ್ಟು ಒಂದು ಡೇಟ್ ಕೇಳ್ಬಿಟ್ಟು ಅವನಿಗೆಷ್ಟೇ ಕರೆದು ಬಿಟ್ಟು ಈ ಒಂದು ಉದ್ದ ಉದ್ಘಾಟನೆ ಮಾಡಬೇಕು ಅಂದಾಗ ನಡಿ ಹೋಗೋಣ ಅಂತ ಹೇಳಿಬಿಟ್ಟು ಅವ್ರ ಜೊತೆಯಲ್ಲೇ ನಾವು ಮಲಪಲ್ಲಿ ನಿವಾಸದಲ್ಲಿರುವ ನಮ್ಮ ಡಾಕ್ಟರ್ ರಂಚಿಸೋದರ್ಗರ ಮನೆಗೆ ಹೋಗಿದ್ವು ಹೋಗ್ದಾಗ ನಾವೆಲ್ಲ ವಿಚಾರ ಅಣ್ಣ ಮುಂದಗಡೆ ಇಟ್ಟಿದ್ದೀವಿ ಇಟ್ಟಿದಾಗ ಈ ಥರ ಹಣ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಉಚಿತರಾಗಿದ್ದರ ಸಮಸ್ಯೆಯನ್ನು ನೀವು ನಿಮ್ಮ ಕಡೆಯಿಂದ ಉದ್ಘಾಟನೆ ಮಾಡಿಸ್ಬೇಕಂತ ಮೀಟಿಂಗಲ್ಲಿ ಇದ್ದೀವಣ್ಣ ನೀವೊಂದು ನನಗೆ ಡೇಟ್ ಕೊಟ್ಟರೆ ಆ ಒಂದು ದಿನ ಬೆಂಗಳೂರು ಸರ್ಕಲ್ಲು ಕಾರ್ ಸ್ಟ್ಯಾಂಡಲ್ಲಿ ಆ ಉದ್ಘಾಟನಾ ಕಾರ್ಯಕ್ರಮ ಇಟ್ಕೊಳ್ಬೇಕು ಅಂದ್ಕೊಂಡಿದ್ದೀನಿ ದಯವಿಟ್ಟು ನೀವೊಂದು ಡೇಟ್ ಕೊಡಬೇಕನ್ನ ಕೇಳಿದಾಗ ಶಿನ ನನ್ನ ಕೆಲಸ ಏನೇ ಇದ್ರೂ ನಾನು ಅದನ್ನು ಆ ಒಂದು ಇದು ಬಿಟ್ಟು ಆ ಒಂದು ದ ಉದ್ಘಾಟನಾ ಕಾರ್ಯಕ್ರಮ ಇದ್ದೀನಪ್ಪ ಇಂಥ ಒಂದು ಒಳ್ಳೆ ಕೆಲಸ ಮಾಡಪ್ಪ ಈ ಒಂದು ರಕ್ತದಾನ ಮಾಡೋದ್ರಿಂದ ಇನ್ನೊಬ್ಬರು ಪ್ರಾಣ ಉಳಿಯುತ್ತೆ ದಯವಿಟ್ಟು ನೀನು ಈ ಒಂದು ಕಾರ್ಯಕ್ರಮ ಬೇಳ್ಬಿಟ್ಟು ಆವತ್ತು ನನಗೆ ಆಶೀರ್ವಾದ ಮಾಡಿಕೊಟ್ಟಿರೋದಂಥವ್ರು ನಮ್ಮ ಡಾಕ್ಟರ್ ರಿ ಸುಧಾಕರನ್ನ ಈಗಲೂ ಈ ಈಗಲೂ ಕೂಡ ನಮ್ಮ ಕೋಲಾರ ಜಿಲ್ಲೆ ಆಗಿರ್ಬೋದು ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಿರ್ಬೋದು ಬೆಂಗಳೂರು ಆಗಿರ್ಬೋದು ಚಿಂತಾಮಣ್ಣ ಆಗಿರ್ಬೋದು ಎಲ್ಲ ಕಡೆನೂ ಈಗಲೂ ಕಾಲ್ ಮಾಡ್ತಾರೆ ನನಗೆ ಅಣ್ಣ ಈ ಥರ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ ದಯವಿಟ್ಟು ಈ ಥರ ರಕ್ತ ಈ ಥರ ಕೇಳಿ ಹೇಳ್ತಾ ಇದ್ದಾರೆ ಅಣ್ಣ ಒಂದು ರಕ್ತ ಒಂದು ಇದು ಕೊಡಿಸೋಣ ಅಂತ ಬಿಟ್ಟು ಪ್ರತಿಯೊಂದು ದಿನವೂ ನನಗೆ ಕೇಳ್ತಾರೆ ಕೇಳಿದಾಗ ನಾನು ನನ್ನ ರಕ್ತ ರಕ್ತದಾನಿಗಳಿಗೆ ಎಲ್ಲರೂ ನನ್ನ ಹತ್ರ ಸಂಪರ್ಕ ಇರೋದ್ರಿಂದ ಎಲ್ಲ ಕಡೆಯೂ ಇದ್ದಾರೆ ಅವ್ರಿಗೆ ಫೋನ್ ಮಾಡಿಬಿಟ್ಟು ಹೇಳ್ತೀನಿ ನೋಡಪ್ಪ ಈ ಥರ ಇದೆ ದಯವಿಟ್ಟು ಹೋಗ್ಬಿಟ್ಟು ಒಂದು ರಕ್ತನ ಅವ್ರಿಗೆ ದಾನ ಮಾಡಿದ್ರೆ ಅವ್ರೊಂದು ಪ್ರಾಣ ಉಳ್ಯತಪ್ಪ ದಯವಿಟ್ಟು ಹೋಗ್ಬಿಟ್ಟು ರಕ್ತಾನ ಮಾಡಪ್ಪ ಅಂತ ಹೇಳಿದ್ರೆ ಅವರು ಇನ್ನೂ ಇಮಿಡಿಯೆಟ್ಲಿ ಹೋಗ್ಬಿಟ್ಟು ಅವ್ರ ರಕ್ತಾನವನ್ನು ರಕ್ತ ರಕ್ತದಾನವನ್ನು ಮಾಡ್ತಾರೆ ಆಗೊಂದು ಇದರಿಂದ ಈ ಇದುವರೆಗೂ ಇಷ್ಟೊಂದು ಅವೇರ್ನೆಸ್ ಕೊಟ್ಟು ನಮ್ಮ ಹಿಂದುಗಡೆ ನಿಂತ್ಕೊಂಡು ಈ ಒಂದು ಒಳ್ಳೆಯ ಕೆಲಸ ಮಾಡಪ್ಪ ಅಂತೇಳ್ಬಿಟ್ಟು ನನಗೆ ಮುಂದೆ ಕೆಲಸಕ್ಕೆ ಕೊಟ್ಟಿರೋದು ಡಾಕ್ಟರ್ ರಂಜಿ ಸುಧಾಕರ್ ಅಣ್ಣ ಅದೇ ಒಂದು ರಕ್ತಾನೆ ಬಿಟ್ಟು ರಕ್ತದಾನ ಮಾಡೋದ್ರ ಜೊತೆಗೆ ಉಚಿತ ಮದುವೆಗಳು ಮತ್ತು ಅಂಗವೀಟ್ಗಳಿಗೆ ಸ್ಟಿಕ್ಸು ಈ ಬ್ಲೈಂಡಿಗೆ ಸ್ಟಿಕ್ಸು ಈ ಥರ ತುಂಬ ಕಾರ್ಯಕ್ರಮಗಳನ್ನು ಮಾಡಿದ್ದೀನಿ ಸುಧಾಕರಣ ಒಂದು ಎಂಪ್ಲಾಯ್ಸ್ ಮೇಲೆ ಆ ಒಂದು ಇದರಿಂದ ಎಲ್ಲರೂ ನಮ್ಮ ರಕ್ತದಾನಿಗಳು ಹಾಗೂ ನಮ್ಮ ದೆಲೆಸೇನೆ ಪದಾಧಿಕಾರಿಗಳು